ಸ್ವಾಗತದ ಮುನ್ನುಡಿಯ ಗೀತೆ ಈಗ ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಅತಿಥಿ ಮಹೋದಯರನ್ನ ಹೃದಯ ತುಂಬಿ ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀಯುತ ಹಿರಿಯ ಪತ್ರಕರ್ತರಾದ ಶಿವನಂಜಯ್ಯರವರು.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನುಡಿಯಾಗಿರುವ ಇವತ್ತಿನ ಒಂದು ಅತ್ಯುತ್ತಮ ಕಾರ್ಯಕ್ರಮಕ್ಕೆ ಮಂಡ್ಯ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಗಳಿಂದ ಆಗಮಿಸತಕ್ಕಂಥ ಎಲ್ಲ ಸಭಾಸದರಿಗೆ ಆರಂಭದಲ್ಲಿ ನನ್ನ ವೈಯಕ್ತಿಕ ವಂದನೆಗಳನ್ನ ಸಲ್ಲಿಸ್ತಾ ತಮ್ಮೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಸ್ನೇಹಿತರೆ, ಎಲ್ಲ ಹಿರಿಯ ಸಹೋದ್ಯೋಗಿಗಳೇ, ಇವತ್ತಿನ ಕಾರ್ಯಕ್ರಮದ ಔಚಿತ್ಯ ಮತ್ತು ಅಗತ್ಯತೆ ಕುರಿತಾಗಿ ತಮಗೆಲ್ಲ ಗೊತ್ತು ಅಂತ ನಾನು ಭಾವಿಸ್ತಾ ಈ ಒಂದು ಸುಂದರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿಗಳಂದ್ರೂ ಖಂಡಿತ ತಪ್ಪಾಗಲಾರದು, ನಮ್ಮ ಹಿರಿಯರು ಶ್ರೀಯುತರಾದಂಥ ಶ್ರೀ ನಿತ್ಯಾನಂದನಾಥ ಸ್ವಾಮೀಜಿಗಳನ್ನ ತಮ್ಮೆಲ್ಲ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಇದರ ಜೊತೆಗೆ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಮಂಡ್ಯ ಕ್ಷೇತ್ರದ ಶಾಸಕರು ಇಷ್ಟಲೇ ಬಂದು ವೇದಿಕೆಯನ್ನು ಅಲಂಕರಿಸಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಜೊತೆಗೆ ನಮಗೆಲ್ಲ ತಿಳಿದಿರುವಂತೆ ನಮ್ಮೊಡನೆ ಸದಾಕಾಲ ಇದ್ದು ತಮ್ಮ ವೃತ್ತಿ ಜೀವನದ ಪೂರ್ಣಾವಧಿಯನ್ನ ಮಂಡ್ಯ ಜಿಲ್ಲೆಗೆ ಮೀಸಲಿಡುವಂತ ಮತ್ತು ನನ್ನಂತಹ ಹತ್ತು ಹಲವು ಜನರನ್ನ ಒಂದು ಪತ್ರಿಕಾ ವೃತ್ತಿ ಮಾಧ್ಯಮಕ್ಕೆ ತಂದು ಈ ನಿಟ್ಟಿನಲ್ಲಿ ನಿಲ್ಲಿಸಿರುವಂತಹ ಶ್ರೀಯುತ ಮತ್ತಿಕೆರೆ ಜಯರಾಮ್ರವರು, ಹಿರಿಯ ಪತ್ರಕರ್ತರು, ನಮ್ಮೆಲ್ಲರ ಹಿರಿಯರು, ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ನಮಗೆಲ್ಲ ಗೊತ್ತೇ ಇದೆ, ಕಳೆದ ಮೂರು ದಶಕಗಳಿಗೂ ಹೆಚ್ಚು ಕಾಲದಿಂದ ಮಂಡ್ಯ ಜಿಲ್ಲೆಯ ಪತ್ರಕರ್ತರ ಒಂದು ಒಡನಾಟದಲ್ಲಿ ಇಟ್ಕೊಂಡು ಜಿಲ್ಲೆಯ ಪತ್ರಿಕಾ ಛಾಯಾಚಿತ್ರಗಾರರಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ಶ್ರೀಯುತ ಬಸವರಾಜ ಹೆಗಡೆ ಅವರಿಗೆ ಇವತ್ತಿಗೆ ಅರವತ್ತು ವರ್ಷದ ಸಂಭ್ರಮ. ತಮ್ಮ ಸಾರ್ಥಕ ಅರವತ್ತು ವರ್ಷದ ಜೀವನವನ್ನ ಸಾಧಿಸಿರುವಂತಹ ಹೆಗಡೆಯವರಿಗೆ ಎಲ್ಲ ಆತ್ಮೀಯ ಸ್ನೇಹಿತರ ಪರವಾಗಿ ಮತ್ತು ವೇದಿಕೆ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ.
ಇದ್ರ ಜೊತೆನಲ್ಲೇ ತಮಗೆಲ್ಲ ಗೊತ್ತೇ ಇದೆ, ನಮ್ಮ ಇಬ್ಬರು ದಿಗ್ಗಜಗಳಿಗೆ ನಾವೇನಿವತ್ತು ಈ ಮ್ಯಾನ್ ಆಫ್ the match ಅಂತಾನೆ ಕರಿಬೇಕು, ಜಯರಾಮ್ ಸರ್ ಆಗ್ಬೋದು, ನಮ್ಮ ಹೆಗಡೆಯವರಾಗ್ಬೋದು, ಅವರಷ್ಟೇ ಜೊತೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಪತ್ರಿಕಾ ಪತ್ರಿಕಾ ಕ್ಷೇತ್ರದಲ್ಲಿ ತಮ್ಮನ್ನ ತೊಡಸ್ಕೊಂಡಿರುವಂತ ನಮ್ಮ ಹಿರಿಯರು ಮಾರ್ಗದರ್ಶಕರಾದಂಥ ಶ್ರೀಯುತ ಕೆ ಎನ್ ರವಿ ಸರ್ ಅವರು ಇವತ್ತು ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹ ನಾನು ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ಕೋರ್ತೇನೆ. ಜಯಪ್ರಕಾಶ್ ಗೌಡ್ರ ಬಗ್ಗೆ ಏನು ಹೇಳ್ಬೇಕಾದ ಅಗತ್ಯ ಇಲ್ಲ. ಅವರು ಮೂಲತಃ ಪ್ರೊಫೆಸರ್ ಆದ್ರೂ ಅವ್ರ ಬಗ್ಗೆ ಕೆಲವು ಜನ ಹೇಳ್ತಾ ಇರ್ತಾರೆ, ಒಂದು ಪೀರಿಯಡ್ ಬೆಲ್ಲ ಆಗೋ ತನಕ ಅವ್ರು ಯಾವುದೇ ಕಾರ್ಯಕ್ರಮದಲ್ಲಿ ತಮ್ಮ ಭಾಷಣ ಮುಗಿಸೋದಿಲ್ಲ ಹಾಗೆ ಅಂತೇಳಿ. ಅಷ್ಟೊಂದು ವೈಚಾರಿಕವಾದಂಥದ್ದು, ಅಗತ್ಯವಿರುವಂಥದ್ದು, ಉಪಯುಕ್ತವಾದಂಥ ಮಾತುಕತೆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಮನೆ ಮಾತಾಗಿರುವಂತಹ ಶ್ರೀಯುತ ಜಯಪ್ರಕಾಶ್ ಗೌಡರು ನಮ್ಮ ಒಟ್ಟಿಗೆ ಇದ್ದಾರೆ. ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಜೊತೆಯಲ್ಲಿ ನಮ್ಮ ಹಿರಿಯರಾದಂತಹ ಶ್ರೀಯುತ ಚೈತನ್ಯ ಕುಮಾರ್ ಸರ್ ನಮ್ಮ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಸರ್ ಹಾಗೆ.
ಮತ್ತೋರ್ವ ಮುಖ್ಯ ಅತಿಥಿಗಳು ನೂತನ ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘದ ಮಂಡ್ಯ ಪಾಂಡವಪುರ ವಿಭಾಗದ ನಿರ್ದೇಶಕರು, ಹಿರಿಯ ಮುಖಂಡರಾದಂತಹ ಸಿ ಶಿವ ಶಿವಕುಮಾರ್ ಸರ್ ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ. ನಮ್ಮ ಮಂಡ್ಯ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪ ಸಹಾಯಕ ನಿರ್ದೇಶಕರಾದಂಥ ಎಚ್ ಎಸ್ ನಿರ್ಮಲಾ ಮೇಡಮ್ ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ನನ್ನ ಕಿರಿಯ ಸಹೋದರರಾದಂತಹ ಶ್ರೀಯುತ ನವೀನ್ ಕುಮಾರ್ ಅವರು ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ಇದರೊಟ್ಟಿಗೆ ನಮ್ಮ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಹಿರಿಯ ಸದಸ್ಯರು, ನಿರ್ಗಮಿತ ಅಧ್ಯಕ್ಷರಾದಂತಹ ಸ್ನೇಹಿತರು ಬಿ ಪಿ ಪ್ರಕಾಶ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ರಾಜ್ಯ ಸಂಘದ ನಿರ್ದೇ ನಿರ್ದೇಶಕರಾಗಿ ಆಯ್ಕೆಯಾಗಿ ನಮ್ಮ ಒಟ್ಟಿಗೆ ಇರುವಂತಹ ಶ್ರೀಯುತ ಸಿ ಎನ್ ಮಂಜುನಾಥ್ರವರು ನಾಗಮಂಗಲ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಇದರೊಟ್ಟಿಗೆ ಈ ಕಾರ್ಯಕ್ರಮದ ರೂವಾರಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನ ನುಡಿಲಿಕ್ಕೆ ರೆಡಿ ಇರುವಂತಹ ಶ್ರೀಯುತ ಕೆ ಸಿ ಮಂಜುನಾಥ್ರವರು, ಮಾಜಿ ಅಧ್ಯಕ್ಷರು, ಕಾರ್ಯನಿರತ ಪತ್ರಿಕಾ ಸಂಘ ಮಂಡ್ಯ ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಜೊತೆಗೆ ಸ್ನೇಹಿತರೆ, ಇನ್ನೊಂದು ಮಾತು ಹೇಳಲೇಬೇಕು. ಈ ಒಂದು ಕಾರ್ಯಕ್ರಮನ ತುರ್ತಾಗಿ ಒಂದು ವಾರದ ಅವಧಿಯಲ್ಲಿ ಏನೊಂದು ನೆರವೇರಿಸಬೇಕು ಅಂತ ನಾವೆಲ್ಲ ಸಮಾನ ಮನಸ್ಸು ಕೂತ್ಕೊಂಡು ತೀರ್ಮಾನ ಮಾಡ್ಕೊಂಡ್ವಿ. ಆ ಕಾರ್ಯಕ್ರಮದ ಮುಂಚೂಣಿಯ ನಾಯಕರಲ್ಲಿ ಮಂಜುನಾಥ್ ಅವ್ರ ಜೊತೆಗೆ ನಮ್ಮೊಟ್ಟಿಗೆ ಎಲ್ಲ ಸೇರಿದಂತಹ ಪತ್ರಕರ್ತ ಮಿತ್ರರುಗಳು ಮತ್ತು ನಮ್ಮ ಈ ಒಂದು ಆಹ್ವಾನ ಮನ್ನಿಸಿ ಮಂಡ್ಯ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಮತ್ತು ಕೆಲವು ಸಂಘ ಸಂಸ್ಥೆಗಳು, ಹಿರಿಯ ಪತ್ರಕರ್ತರುಗಳು, ನಾಗರಿಕರು, ಇತರೆ ಸಂಘ ಸಂಸ್ಥೆಗಳ ಎಲ್ಲ ಮುಖ್ಯಸ್ಥರುಗಳು ಈ ಸಭೆಯಲ್ಲಿ ಭಾಗವಹಿಸಿದಿರಿ. ಮತ್ತೆ ನಮ್ಮ ಹೆಗಡೆಯವರು ಸೇರಿದಂಗೆ ನಮ್ಮ ಮದ್ದಿಕೆರೆ ಜಯರಾಮ್ ಅವರ ಅಭಿಮಾನಿಗಳು, ಅವರ ಕುಟುಂಬ ಸದಸ್ಯರು ತಾವು ಈ ಸಭೆಗೆ ಸಾಕ್ಷೀಕರಿಸ್ತಾ ಇದ್ದೀರಿ. ಮತ್ತೊಮ್ಮೆ ತಮ್ಮೆಲ್ಲರನ್ನು ಈ ಸಭೆಗೆ ಸ್ವಾಗತಿಸ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಂತಹ ಶಿವನಂಜಯ್ಯನವರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇದೀಗ ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದಾರೆ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದಂತಹ ಕೆ ಸಿ ಮಂಜುನಾಥ್ ರವರು.
ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಮಂಡ್ಯ ಜಿಲ್ಲೆಯ ವಿವಿಧ ಮೂಲೆಗಳಿಂದ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿರುವಂಥ ನನ್ನ ಎಲ್ಲ ಪತ್ರಿಕಾ ಮಿತ್ರರು, ಸಾರ್ವಜನಿಕ ಬಂಧುಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳನ್ನ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಣೆ ಮಾಡಿ ಜನಮಾನಸರಾಗಿದ್ದಂಥ ಪೂರ್ವ ನಿಯೋಜಿತ ಮಂಡ್ಯ ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಅತ್ಯುತ್ತಮ ಅಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಂಥ ಕೆಂಗೇರಿ ವಿಶ್ವ ಇರುವಂಥ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠ ಪ್ರಣಾಮವನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಅವರನ್ನ ಸ್ವಾಗತಿಸ್ತಾ, ಇನ್ನಿತರ ಎಲ್ಲ ಗಣ್ಯರನ್ನ ಸ್ವಾಗತಿಸ್ತಾ ನಾನು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತಾಡ್ತೀನಿ. ಮೊನ್ನೆ ನಾವು ಈ ಕಾರ್ಯಕ್ರಮವನ್ನು ವೃತ್ತಿಯನ್ನು ಆರಂಭಿಸಿ ಮಂಡ್ಯ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದಾರೆ. ನನಗೆ ಅನೇಕ ಹಿರಿಯರು ಹೇಳ್ತಾರೆ, ಒಂದು ಸಂದರ್ಭದಲ್ಲಿ ಈ ಹತ್ತು ವರ್ಷದ ಹಿಂದೆ ಬಸವರಾಜ ಹೆಗಡೆ ಹೋಗದೆ ಹೋದ್ರೆ.